ರೂಮರ್ ಬಾಯ್‌ಫ್ರೆಂಡ್ ಬರ್ತ್‌ಡೇ ಸೆಲೆಬ್ರೇಟ್ ಮಾಡಿದ ಶ್ರೀಲೀಲಾ, ಆ ಫೋಟೋ ಒಂದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಹೌದು, ಬಹುಭಾಷಾ ನಟಿ ಶ್ರೀಲೀಲಾ ಬಾಲಿವುಡ್ಗೆ ಸಹ ಕಾಲಿಟ್ಟಾಯಿತು. ಅಲ್ಲದೆ ಈಗಾಗಲೇ ಶ್ರೀಲೀಲಾ ಹಾಗೂ ನಟ ಕಾರ್ತಿಕ್ ಆರ್ಯನ್ ಏನೋ ಇವ್ರ ಮಧ್ಯೆ ನಡೀತಾ ಇದೆ ಅನ್ನೋ ಮಾತುಗಳು ಇದೀಗ ಸಾಕಷ್ಟು ಟಾಕ್ ನಡೀತಾ ಇದೆ. ಸೊ ನಟ ಕಾರ್ತಿಕ್ ಅವರ ಹುಟ್ಟುಹಬ್ಬದಲ್ಲಿ ಶ್ರೀಲೀಲಾ ಆಚರಿಸಿದ್ದು ಇಬ್ಬರ ಸಂಬಂಧದ ಬಗ್ಗೆ ಮತ್ತೆ ಸುದ್ದಿಯಾಗ್ತಾ ಇದೆ. ಒಂದೇ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ ಜೋಡಿ ಕಿಸ್ ಬೆಡಗಿ ಶ್ರೀಲೀಲಾ ಟಾಲಿವುಡ್ನಲ್ಲಿ ಸೂಪರ್ ಹಿಟ್ ಸಿನಿಮಾಗಳನ್ನು ಕೊಡ್ತಿದ್ದಾರೆ. ಇದರ ನಂತರ ಇವರು ಬಿಗ್ ಬಾಲಿವುಡ್ ಕಡೆ ಈಗ ಮುಖ ಮಾಡಿದ್ದಾರೆ. ಬಾಲಿವುಡ್ನಲ್ಲಿ ಅವರು ಆಶಿಕಿ 3 ಸಿನಿಮಾದಲ್ಲಿ ಕಾರ್ತಿಕ್ ಆರ್ಯನ್ ಜೊತೆ ನಟಿಸಲಿದ್ದಾರೆ. ಈ ಸಿನಿಮಾದ ಆರಂಭವಾದಿನಿಂದ ಕಾರ್ತಿಕ್ ಹಾಗೂ ಶ್ರೀಲೀಲಾ ಅವರ ನಡುವೆ ಏನು ನಡೀತಾ ಇದೆ ಅನ್ನುವ ಮಾತುಕತೆ ಸಾಕಷ್ಟು ಬಾರಿ ಚರ್ಚೆಯಲ್ಲಿ ಬರ್ತಾ ಇತ್ತು. ಇಬ್ಬರು ಒಟ್ಟಿಗೆ ಓಡಾಡೋದನ್ನ ಅನೇಕ ಬಾರಿ ಪಾಪರಾಜಿಗಳು ನೋಡಿ ಪತ್ತೆ ಮಾಡಿದ್ರು. ಇದೀಗ ಅದಕ್ಕೆ ಮತ್ತೊಂದು ಸಾಕ್ಷಿ ಸಿಕ್ಕಿದೆ. ಇದಲ್ಲದೆ ಈ ಆಚರಣೆಯಲ್ಲಿ ಇಬ್ಬರು ವೈಟ್ ಅಂಡ್ ವೈಟ್ ಬಟ್ಟೆಯನ್ನು ಧರಿಸಿದ್ರು. ಆಚರಣೆಯ ಫೋಟೋವೊಂದನ್ನು ಶ್ರೀಲೀಲಾ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ರು. ಆ ಫೋಟೋ ಬ್ಲರ್ ಆಗಿದ್ದು ಅದಕ್ಕೆ ಶ್ರೀಲೀಲಾ ಹ್ಯಾಪಿ ಬರ್ತ್ಡೇ ಸ್ವೀಟೆಸ್ಟ್ ಎಂದು ಬರೆದುಕೊಂಡು ಶುಭ ಕೋರಿದ್ರು. ಇನ್ನು ಸಾಕಷ್ಟು ಕನ್ನಡ ಸಿನಿಮಾಗಳಲ್ಲಿ ಅಭಿನಯಿಸಿ ತದನಂತರ ಟಾಲಿವುಡ್ಗೆ ಬಾಲಿವುಡ್ಗೆ ಕಾಲಿಟ್ಟರು. ಯಾಕೆ ಕನ್ನಡ ಸಿನಿಮಾಗಳನ್ನು ಒಪ್ಕೊಳ್ತಿಲ್ಲ ಅನ್ನೋದಕ್ಕೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಅದನ್ನು ನೋಡಿ. ಯಾಕೆ ಶ್ರೀಲೀಲಾ ಅವರು ಕನ್ನಡಕ್ಕೆ ಆಫರ್ ಬಂದರೂ ರಿಜೆಕ್ಟ್ ಮಾಡ್ತಿದ್ದಾರಾ, ಏನು ಎತ್ತ ಎಲ್ಲದ್ರ ಬಗ್ಗೆ ಆ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಇದಾಗಿತ್ತು. ಏನಾದರೂ ಈ ಒಂದು ಸಂಬಂಧ ನಿಜ ಆದರೆ ಸೊ ಶ್ರೀಲೀಲಾ ಅವರು ಒಂದು ಗುಡ್ ನ್ಯೂಸ್ ಕೊಡೋದಂದ್ರೂ ಗ್ಯಾರಂಟಿ. ಇಲ್ಲ ಅಥವಾ ನಾವು ಜಸ್ಟ್ ಫ್ರೆಂಡ್ಸ್ ಅನ್ನೋದನ್ನು ಅವರೇ ಬಾಯ್ ಬಿಡಬೇಕಾಗಿದೆ. ಸದ್ಯದಲ್ಲಿ ಹೌದು ಇಲ್ಲ ಎಲ್ಲದಕ್ಕೂ ಅವರೇ ಆನ್ಸರ್ ಮಾಡಬೇಕು. ಸೊ ನೋಡೋಣ, ಇನ್ನಷ್ಟು ಸಿನಿಮಾಗಳಲ್ಲಿ ಬ್ಯುಸಿಯಾಗಿರುವ ಶ್ರೀಲೀಲಾ ಮತ್ತೆ ಮುಂದೆ ಯಾವ ಸುದ್ದಿಯಲ್ಲಿ ಕಾಣಿಸ್ಕೊಳ್ತಾರಂತ.